ವೈಜ್ಞಾನಿಕ ಸಾಧನೆ, ಅದರ ಜೊತೆಗೆ ಜಾನಪದ ಕಲೆಗಳ ಸಮೃದ್ಧಿ, ಇವೆರಡನ್ನೂ ಕೂಡ ಸಮನ್ವಯಗೊಳಿಸಿ ಎರಡರ ಮಹತ್ವವನ್ನ ಸಾರುವಂತದ್ದು ತಾವು ನೋಡ್ತಾ ಇದ್ದೀರಿ. ಒಂದ್ ಕಡೆ ವಿಜ್ಞಾನದ ಸಾಧನೆಯನ್ನ ಹೇಳುವಂತಹ ಎಚ್ ಎ ಎಲ್ ನ ಸಾಧನೆಯನ್ನ ನಾವು ಕಂಡ್ರೆ, ಮತ್ತೆ ಕಾಣುವಂತ ಜನಪದವನ್ನ.
ಕೃಷ್ಣಮೂರ್ತಿಯವರೇ, ಈಗ ಸ್ವಾತಂತ್ರ್ಯ ಹೋರಾಟದ ದೀಪ ಮಂಡ್ಯ ಜಿಲ್ಲೆಯದು. ಕೃಷ್ಣಮೂರ್ತಿಯವರೇ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧೀಜಿಯವರು ತಮ್ಮ ಆತ್ಮಕಥನವನ್ನು ಬರೀತಾರೆ, ನನ್ನ ಜೀವನವೇ ನನ್ನ ಸಂದೇಶ. ಕನ್ನಡಕ್ಕೆ ಇದನ್ನ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರ
ಕರ್ನಾಟಕ ರಾಜ್ಯ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ. ಪೊಲೀಸ್ ಅಥವಾ ಇನ್ನಿತರ ತುರ್ತು ಸೇವೆಗಳಿಗಾಗಿ ಕರೆ ಮಾಡಿ. ಕರ್ನಾಟಕ ರಾಜ್ಯ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ. ಕರ್ನಾಟಕ ಸರ್ಕಾರವು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನು ನಿರ್ಮಿಸುವ ಮಹತ್ವದ ಉದ್ದೇಶದಿಂದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಕಾನೂನು ಜಾರಿ ಸಂಸ್ಥೆಗಳ ಮತ್ತು ಸಾರ್ವಜನಿಕರ ನಡುವೆ ವಿಶ್ವಾಸ, ಸುರಕ್ಷತೆ ಮತ್ತು ನೇರ ಸಂಪರ್ಕವನ್ನು ಹೆಚ್ಚಿಸುವ ಗುರಿಯನ್ನು ಈ ಯೋಜನೆ ಹೊಂದಿದೆ. ಈ ಕಾರ್ಯಕ್ರಮಗಳ ಮೂಲಕ ಪ್ರತಿ ಮನೆಗೂ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಅಗತ್ಯ ಕ್ರಮವನ್ನು ಕೈಗೊಳ್ಳುತ್ತಿದ್ದಾರೆ. ಜನರಲ್ಲಿ ಕಾನೂನಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಲು ಸಹಾಯವಾಗಿರುತ್ತದೆ. ಅಪರಾಧ ತಡೆಯಲು ಹಾಗೂ ಅಪರಾಧ ಪ್ರಕರಣಗಳನ್ನು ಪರಿಣಾಮಕಾರಿಯಾಗಿ ಪತ್ತೆ ಮಾಡಲು ಈ ಯೋಜನೆ ಸಹಕಾರಿಯಾಗಿದೆ. ಸಾರ್ವಜನಿಕ ಸ್ನೇಹಿಯಾಗಿ ಸಮಾಜಕ್ಕೆ ಉತ್ತಮ ಪೊಲೀಸ್ ಸೇವೆಯನ್ನು ಒದಗಿಸಲು ಅಗತ್ಯ ಕ್ರಮ ವಹಿಸಲಾಗಿದೆ. ಸಾರ್ವಜನಿಕರಲ್ಲಿ ಸಂಚಾರ ನಿಯಮ ಪಾಲನೆ ಬಗ್ಗೆ ಅರಿವು ಮೂಡಿಸುವುದು, ಅಪಘಾತ ತಡೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು ಹಾಗೂ ಸೈಬರ್ ಆನ್ಲೈನ್ ಅಪರಾಧಗಳ ಬಗ್ಗೆ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರುವ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಅಗತ್ಯ ಕ್ರಮವನ್ನು ವಹಿಸುತ್ತಿದೆ. ಇದು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸ್ತಬ್ಧ ಚಿತ್ರ.
ಮುಂದೆ ಬರ್ತಾ ಇರುವಂತಹ ಜಾನಪದ ಕಲೆ ದೊಣ್ಣೆ ವರಸೆ ಮತ್ತು ಕತ್ತಿ ವರಸೆ. ಇದೊಂದು ಯುದ್ಧ ಕಲೆ. ದೊಣ್ಣೆಯನ್ನ ನಡುಭಾಗದಲ್ಲಿ ಹಿಡಿದು ವಿವಿಧ ರೀತಿಯಲ್ಲಿ ರೊಯ್ಯನ್ನೇ ತಿರುಗಿಸುತ್ತಾ ಹೊರಗಿನಿಂದ ಯಾವ ಏಟುಗಳು ಬೀಳದಂತೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಕಲೆ. ಒಮ್ಮೊಮ್ಮೆ ಎದುರಾಳಿಯ ದೊಣ್ಣೆಗೆ ಏಟು ತಾಗಿಸಿ ರಕ್ಷಿಸಿಕೊಳ್ಳುವ ಚಾಣಾಕ್ಷತನ ರೋಮಾಂಚಕಾರಿ. ಸಾಮಾನ್ಯವಾಗಿ ದೊಣ್ಣೆ ವರಸೆ ಮತ್ತು ಕತ್ತಿ ವರಸೆ ಎರಡು ಒಂದೇ ಬಗೆಯ ವರಸೆಗಳಾಗಿರುತ್ತವೆ. ಎರಡು ತುದಿಗಳಿಗೆ ಬೆಂಕಿ ಉಂಡೆಗಳನ್ನ ಸಿಕ್ಕಿಸಿಕೊಂಡು ಗಿರ್ರನೆ ದೊಣ್ಣೆ ತಿರುಗಿಸಿ ಮಾಯಾಲೋಕ ಸೃಜಿಸುತ್ತಾರೆ. ದೊಣ್ಣೆಗಳ ತುದಿಗೆ ಬೆಳ್ಳಿಯ ಅಥವಾ ಕಬ್ಬಿಣದ ಚಾಕುಗಳನ್ನ ಸಿಗಿಸಿ ದೊಣ್ಣೆ ತಿರುಗಿಸಿ ಮಾಯಾಲೋಕ ಸೃಜಿಸುತ್ತಾರೆ. ದೊಣ್ಣೆಗಳ ತುದಿಗೆ ಬೆಳ್ಳಿಯ ಅಥವಾ ಕಬ್ಬಿಣದ ಚಾಕುಗಳನ್ನ ಸಿಗಿಸಿ ದೊಣ್ಣೆ ತಿರುಗಿಸುವ ಚಮತ್ಕಾರ ಬಹು ಆಕರ್ಷಣೀಯ.
ಸಮಾಜ ಕಲ್ಯಾಣ ಇಲಾಖೆಯ ಸ್ತಬ್ಧ ಚಿತ್ರವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಸ್ವಾವಲಂಬನೆಯ ಬದುಕಿನ ಚಿತ್ರಣವನ್ನ ಇಲ್ಲಿ ನೀಡ್ತಾ ಇದ್ದಾರೆ.
ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಪ್ರತಿನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ನೇತೃತ್ವವನ್ನು ವಹಿಸಿಕೊಂಡ ನಂತರ ಬೀದರ್ನಿಂದ ಚಾಮರಾಜನಗರದವರೆಗೆ ಸ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಸಂವಿಧಾನ ಪೀಠಿಕೆಯಲ್ಲಿರುವಂತಹ ಭ್ರಾತೃತ್ವದ ಭಾವವನ್ನ, ಸಮಾನತೆಯ ಸಾರವನ್ನ ತಿಳಿಸುವಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆಯನ್ನ ಓದುವಂತಹ ಪರಿಪಾಠವನ್ನ ಪ್ರಾರಂಭ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಗ್ಗಳಿಕೆ ಇದು ಸ್ವಾವಲಂಬನೆಯ ಬದುಕು ಸ್ತಬ್ಧ ಚಿತ್ರ.
ಹಾಗೆ ಹಲವಾರು ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಸಂವಿಧಾನ ಪೀಠಿಕೆಯನ್ನ ಓದೋದನ್ನ ಗಮನಿಸಬಹುದು. ಈ ಬಾರಿ ದಸರಾ ಉದ್ಘಾಟನೆಯಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನ ವಾಚಿಸಿದನ್ನ ನಾವು ಗಮನಿಸಬಹುದು. ಬಂಧುಗಳೇ, ಸಮಾಜ ಕಲ್ಯಾಣ ಇಲಾಖೆ ಹೊಸ ಕಾಯಕಲ್ಪವನ್ನ ನೀಡಿದ್ದಾರೆ ಮಾನ್ಯ ಸಚಿವರಂತ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು.
ಮುಂದಿನ ಸ್ತಬ್ಧ ಚಿತ್ರ ವೇಷಧಾರಿಗಳಾಗಿರುವಂತಹ ಕಲಾವಿದರು ವೇದಿಕೆ ಮುಂಭಾಗದಲ್ಲಿ ಚಲಿಸ್ತಾ ಇದ್ದಾರೆ. ಅನ್ನಭಾಗ್ಯ, ಹಸಿವು ಮುಕ್ತ ಕರ್ನಾಟಕ, ರೈತರ ರೈತರಿಂದ ಬಳಕೆದಾರರಿಗೆ ಗ್ಯಾರಂಟಿ ಯೋಜನೆ, ಹಸಿವಿಲ್ಲದ ಕರ್ನಾಟಕ ಅನ್ನಭಾಗ್ಯ ಯೋಜನೆ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ, ಖರೀದಿ ಕೇಂದ್ರ ಎಲ್ಲವನ್ನ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಹಸಿದವರಿಗೆ ಅನ್ನ ನೀಡುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು ಅನ್ನಭಾಗ್ಯ. ಹಸಿವು ಮುಕ್ತ ಕರ್ನಾಟಕಕ್ಕೆ ನಾಂದಿ ಹಾಡಿದಂತಹ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಸ್ತಬ್ಧ ಚಿತ್ರದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಕಲಾವಿದರು ಅತ್ಯಂತ ಸಡಗರ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮುಂದಿನ ಸ್ತಬ್ಧ ಚಿತ್ರ ಜ್ಞಾನಿ ವಿಜ್ಞಾನಿಗಳ ನಾಡು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್. ಚಿಕ್ಕಬಳ್ಳಾಪುರ ಜಿಲ್ಲೆ ಧಾರ್ಮಿಕ ಮತ್ತು ವೈಜ್ಞಾನಿಕ ಕ್ಷೇತ್ರದಲ್ಲಿ ಸಾಧನೆಗೈದ ಜ್ಞಾನಿ ವಿಜ್ಞಾನಿಗಳ ನಾಡು. ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರರು ಹದಿನೆಂಟನೇ ಶತಮಾನದ ಮಹಾನ್ ಹಿಂದೂ ಸಂತ ಮತ್ತು ಆಧ್ಯಾತ್ಮಿಕ ಗುರು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದವರು. ಅವರು ಅಮರನಾರಾಯಣ ದೇವರ ಭಕ್ತರಾಗಿದ್ದವರು ಮತ್ತು ದ್ವೈತ ಸಿದ್ಧಾಂತವನ್ನು ಪ್ರಚಲಿತಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದರು. ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮೀಜಿಯವರು ಹದಿನೇಳನೇ ಶತಮಾನದ ಪ್ರಖ್ಯಾತ ಹಿಂದೂ ಸಂತ ಯೋಗಿ. ಸಾವಿರದ ಆರುನೂರ ಎಂಟರಲ್ಲಿ ಕಾಶಿಯಲ್ಲಿ ಜನಿಸಿದ್ರು. ಚಿಕ್ಕಬಳ್ಳಾಪುರ ತಾಲೂಕಿನ ಪಾಪಾಗ್ನಿ ಮಠದ ಮುಖ್ಯಸ್ಥರಾಗಿದ್ದ ಶ್ರೀ ವೀರಭೋಜಾಚಾರ್ಯ ದಂಪತಿಗಳು ಇವರನ್ನ ದತ್ತು ಪಡೆದರು. ಬಾಲ್ಯಾವಸ್ಥೆಯಲ್ಲಿಯೇ ಪಾಪಾಗ್ನಿ ಮಠದ ಮುಖ್ಯಸ್ಥರಾಗಿ ನಾಲ್ಕು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಲೋಕ ಕಲ್ಯಾಣಕ್ಕಾಗಿ ಸಾರ್ವಜನಿಕರಿಗೆ ಜ- ಧರ್ಮ ಧಾರ್ಮಿಕ ಜಾಗೃತಿ ತರಲು ದೇಶ ಪರ್ಯಟನೆಯಲ್ಲಿ ನಿರತರಾದರು. ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತೀಯ ಪ್ರಖ್ಯಾತ ಎಂಜಿನಿಯರ್. ಅವರು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಸ್ತಬ್ಧ ಚಿತ್ರದಲ್ಲಿ ಅವರ ಪ್ರತಿಮೆಯನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಕೃಷ್ಣರಾಜ ಸಾಗರ ಅಣೆಕಟ್ಟೆಯ ನಿರ್ಮಾಣದಲ್ಲಿ ಮಹತ್ವವಾದ ಪಾತ್ರವನ್ನು ವಹಿಸಿದಂತವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರೊಫೆಸರ್ ಸಿ ಎನ್ ರಾವ್ರವರು ಭಾರತೀಯ ವಿಜ್ಞಾನಿ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನವರು, ಭಾರತೀಯ ಭೌತಶಾಸ್ತ್ರ ವಿಜ್ಞಾನಿ. ಹೀಗೆ ಜ್ಞಾನಿ ವಿಜ್ಞಾನಿಗಳ ನೆಲೆನಾಡಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಸ್ತಬ್ಧ ಚಿತ್ರ ನಂತರ ವಿವಿಧ ಗೊಂಬೆಗಳ ಆಕೃತಿಯನ್ನ ನೋಡ್ತಾ ಇದೀವಿ. ಗೊಂಬೆ ಕುಣಿತ ಹಾಗೂ ಗಾರುಡಿ ಗೊಂಬೆ ಇದು ದಕ್ಷಿಣ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪ್ರಚಲಿತವಿದೆ. ಮಲೆನಾಡಿನಲ್ಲಿ ಇದನ್ನ ತಟ್ಟೆರಾಯನ ಕುಣಿತ ಎಂದು ಹೇಳುತ್ತಾರೆ. ಶುದ್ಧ ಮನರಂಜನೆಯ ಗಾರುಡಿ ಗೊಂಬೆ ಕುಣಿತ. ದೊಡ್ಡ ಆಕಾರದ ಒಂದು ಗುಂಡು ಮತ್ತು ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಗೊಂಬೆಗಳನ್ನ ಇಬ್ಬರು ಕುಣಿಸುವುದೇ ಗಾರುಡಿ ಗೊಂಬೆ ಕುಣಿತ. ಗಾರುಡಿ ಗೊಂಬೆಯನ್ನ ಹತ್ತು ಹದಿನೈದು ಅಡಿ ಎತ್ತಿರುವ ಬಿದಿರಿನ ತಡಿಕೆಗಳಿಂದ ಮಾಡಿರುತ್ತಾರೆ. ಅದಕ್ಕೆ ಹಗುರವಾದ ಮರದಿಂದ ಮಾಡಿದ ತಲೆ ಹಾಗೂ ಮಂಗೆಯನ್ನು ಅಳವಡಿಸುತ್ತಾರೆ. ಇದು ಗಂಡು ಗೊಂಬೆ. ಇದಕ್ಕೆ ಪೀಠ, ಅಂಗಿ, ಕೆಳಭಾಗಕ್ಕೆ ಪಂಚೆ, ಹೀಗೆ ವಿಶೇಷವಾದಂತಹ ವಸ್ತ್ರ ವಿನ್ಯಾಸದಲ್ಲಿ ನಾವು ಗೊಂಬೆ ಕುಣಿತವನ್ನ ನೋಡ್ತಾ ಇದ್ದೀವಿ. ಅದಕ್ಕೆ ಆಧುನಿಕ ಸ್ಪರ್ಶವನ್ನ ಕೂಡ ಕೊಟ್ಟಿದ್ದಾರೆ. ಪಾಂಡ ನೋಡ್ಬೋದು ಅಲ್ಲಿ, ಕಿಂಗ್ ಕಾಂಗ್ ನೋಡ್ಬೋದು. ಹೀಗೆ ವಿಶೇಷವಾದಂತಹ ವೇಷಭೂಷಣಗಳ ಗೊಂಬೆ ಕುಣಿತ ತಮ್ಮ ಮುಂದೆ. ಮುಂದೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ, ಭಿಕ್ಷಾಟನೆ ಮುಕ್ತ ಮೈಸೂರು, ಮರಳಿ ಮನೆಗೆ ಪರಿವರ್ತನೆ, ಸ್ವಾವಲಂಬನೆ, ಪೋಷಣೆ, ರಕ್ಷಣೆ. ಕೇಂದ್ರ ಪರಿಹಾರ ಸಮಿತಿ. ಬಂಧುಗಳೇ, ಭಿಕ್ಷಾಟನೆಯನ್ನ ಪ್ರೋತ್ಸಾಹಿಸಬೇಡಿ. ಭಿಕ್ಷುಕರು ಕಂಡು ಬಂದಲ್ಲಿ ನಿರಾಶ್ರಿತರ ಒಂದು ಸಹಾಯವಾಣಿಗೆ ತಿಳಿಸಿ. ಭಿಕ್ಷಾಟನೆ ನಿರ್ಮೂಲನೆ ಮಾಡೋದು ಸರ್ಕಾರದ ಉದ್ದೇಶ.
ಭಿಕ್ಷಾಟನೆ ನಿರ್ಮೂಲನೆ, ಭಿಕ್ಷಾಟನೆ ಮುಕ್ತ ಮೈಸೂರು. ಆ ಕಾರಣಕ್ಕಾಗಿಯೇ ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದೆ. ಯಾರು ಹಸಿವಿನಿಂದ ಕಂಗೆಡಬಾರದು, ಆರ್ಥಿಕ ಮುಗ್ಗಟ್ಟಿನಿಂದ ಬಳಲಬಾರದು, ಎಲ್ಲರಿಗೂ ಕೂಡ ಮೂಲಭೂತವಾದಂತಹ ಸವಲತ್ತುಗಳು, ಸೌಕರ್ಯಗಳು ಲಭ್ಯವಾಗಬೇಕು ಎನ್ನುವಂತಹ ಆಶಯದಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಅದರ ಸದುಪಯೋಗವನ್ನ ಎಲ್ಲರೂ ಪಡೆಯುವಂತಾಗಲಿ ಎನ್ನುವಂತಹ ಆಶಯ ನಮ್ಮದು.
ಬಂಧುಗಳೇ, ಈಗ ತಾವು ಕಾಣ್ತಾ ಇರೋದು ಜೋಗತಿ ನೃತ್ಯ. ಕರ್ನಾಟಕದ, ಉತ್ತರ ಕರ್ನಾಟಕದ ವಿಶೇಷ ಕಲೆ ಜೋಗತಿ ನೃತ್ಯ. ಅದನ್ನ ತಾವು ನೋಡ್ತಾ ಇದ್ದೀರಾ.
ನಮ್ಮ ಮಹಿಳಾ ಕಲಾವಿದರು ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಹೆಸರುವಾಸಿಯಾಗಿರುವಂತಹ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜೋಗತಿ ನೃತ್ಯ, ಇದಕ್ಕೆ ವಿಶೇಷವಾದಂತಹ ತರಬೇತಿಯ ಅಗತ್ಯವಿದೆ. ಬಹಳ ಸುಂದರವಾದ ವೇಷಭೂಷಣಗಳನ್ನ ತೊಟ್ಟು ಹಲವು ದಿನಗಳ ಅಭ್ಯಾಸದ ಫಲವಾಗಿರುವಂತಹ ಜೋಗತಿ ನೃತ್ಯವನ್ನ ಬಹಳ ಸೊಗಸಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ ಬಂದಿರುವಂತಹ ಈ ಎಲ್ಲ ಕಲಾವಿದೆಯರು.
ಮುಂದಿನ ಸ್ತಬ್ಧ ಚಿತ್ರ ನಗರಾಭಿವೃದ್ಧಿ ಇಲಾಖೆ, ಸ್ಮಾರ್ಟ್ ಶುದ್ಧ ಕಾಳಜಿಯ ನಗರಗಳು. ಕರ್ನಾಟಕ
ಕರ್ನಾಟಕ ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಸೇವೆಗಳ ನಿರ್ವಹಣೆಗೆ ನಿರ್ದೇಶನಾಲಯ ಪ್ರಮುಖ ಅಂಗವಾಗಿದೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಗಳು, ನಗರ ಸಭೆಗಳು, ಪುರಸಭೆಗಳು, ಪಟ್ಟಣ ಪಂಚಾಯತ್ಗಳು ನಗರಾಭಿವೃದ್ಧಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸರ್ಕಾರದ ಉದ್ದೇಶವೆಂದರೆ ಶುದ್ಧ, ಹಸಿರು, ತಂತ್ರಜ್ಞಾನ ಆಧಾರಿತ ಹಾಗೂ ಎಲ್ಲರಿಗೂ ಸುಲಭವಾಗಿರುವ ನಗರ ಜೀವನವನ್ನು ಒದಗಿಸುವುದು. ಇಂದಿರಾ ಕ್ಯಾಂಟೀನ್, ಯಾರು ಹಸಿವಿನಿಂದ ಮಲಗಬಾರದು. ಕರ್ನಾಟಕ ಸರ್ಕಾರದ ಅತ್ಯಂತ ಜನಪರವಾದಂತಹ ಯೋಜನೆ ಇಂದಿರಾ ಕ್ಯಾಂಟೀನ್. ಅಲ್ಪ ವೆಚ್ಚದಲ್ಲಿ ಪೌಷ್ಟಿಕ ಆಹಾರ ನೀಡುವ ಮೂಲಕ ಬಡ ಕುಟುಂಬಗಳು, ದಿನಗೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಇಲ್ಲಿ ಎಲ್ಲವೂ ಸ್ವಚ್ಛ ಮತ್ತು ಗುಣಮಟ್ಟದ ಆಹಾರ. ಸ್ಮಾರ್ಟ್ ಸಿಟಿ ಯೋಜನೆ ಭವಿಷ್ಯದ ನಗರಗಳ ದಿಕ್ಕು. ಬೆಂಗಳೂರನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ ಆರು ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು, ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನ ಒದಗಿಸುವಂತಹ ಯೋಜನೆ ಇದಾಗಿದೆ. ತುಮಕೂರು ಸ್ಮಾರ್ಟ್ ಲೈಬ್ರರಿ, ಡಿಜಿಟಲ್ ಓದು, ಈ ಪುಸ್ತಕಗಳು, ಸಮುದಾಯ ಕಲಿಕಾ ಸ್ಥಳ. ದಾವಣಗೆರೆ ವಿಮಾನ ನಿಲ್ದಾಣ ಶೈಲಿಯ ರೈಲು ನಿಲ್ದಾಣ, ಪ್ರಯಾಣಿಕರಿಗೆ ಆಧುನಿಕ ಅನುಭವ, ಸುಗಮ ಸಾರಿಗೆ ವ್ಯವಸ್ಥೆ. ನಗರಾಭಿವೃದ್ಧಿ ಮತ್ತು ಪಾಲಿಕೆ ಯೋಜನೆಗಳು, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ನವೀನ ಮಲಿನ ಜಲ ಶುದ್ಧೀಕರಣ ಘಟಕಗಳು, ಘನತ್ಯಾಜ್ಯ ನೀರು ಸಂಗ್ರಹಣೆ ಹಾಗೂ ಮರುಬಳಕೆ, ವಸತಿ ಯೋಜನೆಗಳು. ಇದರ ಮುಖ್ಯವಾದ ಸಂದೇಶ ಸ್ಮಾರ್ಟ್, ಶುದ್ಧ ಮತ್ತು ಕಾಳಜಿಯ ನಗರಗಳು, ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಜನಸಾಮಾನ್ಯರ ಕಲ್ಯಾಣ, ಸುಸಜ್ಜಿತ ನಗರಗಳು, ಸಮಾನ ಅವಕಾಶಗಳು ಮತ್ತು ಸ್ಥಿರವಾದ ಭವಿಷ್ಯ.
ಅದರ ಹಿಂದೆ ಸಾಕ್ತಾ ಇರುವಂತಹ ಜಾನಪದ ಕಲಾ ಪ್ರಕಾರ ಕಂಗಿಲು ನೃತ್ಯ. ಶ್ರೀ ಪ್ರಶಾಂತ್ ಬ್ರಹ್ಮಾವರ ಅಂಕದ ಮನೆ ಜಾನಪದ ಕಲಾ ಸಂಘ, ತೆಂಕುಬಿರ್ತಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ ಹಾಗೂ ಶ್ರೀ ಮಂಜುನಾಥ್ ಎಂಜಿ ಸುಗಿಪು ಜಾನಪದ ಕಲಾ ತಂಡ, ದಕ್ಷಿಣ ಕನ್ನಡ ಜಿಲ್ಲೆ. ಉಡುಪಿ ಜಿಲ್ಲೆಯ ಮಂಗಳೂರು ತಾಲೂಕಿನ ಕೆಲವು ಭಾಗಗಳಲ್ಲಿ ಮಾತ್ರ ಈ ಕುಣಿತ ಕಂಡು ಬರುತ್ತದೆ.
ಮೈಸೂರು ಮಹಾನಗರ ಪಾಲಿಕೆಯ ಸ್ತಬ್ಧ ಚಿತ್ರ ರಾಜಮಾರ್ಗದಲ್ಲಿ ಬರುತ್ತಿದೆ. ಸ್ವಾಸ್ಥ್ಯ ಮತ್ತು ಸುಸ್ಥಿರ ಮೈಸೂರು. ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಮುಖ ನಗರಗಳಲ್ಲಿ ಒಂದು ಮೈಸೂರು ನಗರ. ಬಹಳ ಸುಂದರವಾಗಿರುವಂತಹ ನಗರ, ಅರಮನೆಗಳ ನಗರ, ಹಸಿರು ನಗರ, ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ. ಹಲವು ರೀತಿಯಲ್ಲಿ ಗುರುತಿಸಿಕೊಳ್ಳುವುದರೊಂದಿಗೆ ದೇಶದ ಸ್ವಚ್ಛ ನಗರ ಎಂಬ ಗರಿಯ ಗರಿಮೆಯನ್ನು ಪಡೆದಿದೆ. ಮೈಸೂರು ನಗರದ ಸ್ವಚ್ಛತೆ ಮತ್ತು ನೈರ್ಮಲ್ಯದ ಕಾರ್ಯನಿರ್ವಹಣೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆಯು ತನ್ನದೇ ಆದ ಪ್ರಾಮುಖ್ಯತೆ ಪಡೆದಿದೆ. ವಿಶ್ವದಲ್ಲಿಯೇ ಅತಿ ದೊಡ್ಡ ಸ್ವಚ್ಛತಾ ಸ್ಪರ್ಧೆಯಾದ ಸ್ವಚ್ಛ ಸರ್ವೇಕ್ಷಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈಸೂರು ಅತ್ಯುತ್ತಮ ಸ್ಥಾನವನ್ನ ಪಡೆದು ಸೂಪರ್ ಸ್ವಚ್ಛ ಲೀಗ್ ನಗರವಾಗಿ ಹೊರಹೊಮ್ಮಿದೆ. ಕಸಮುಕ್ತ ನಗರ ಶ್ರೇಯಾಂಕದಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಮತ್ತು ವಾಟರ್ ಪ್ಲಸ್ ಶ್ರೇಯಾಂಕ ಪಡೆದ ಕರ್ನಾಟಕದ ಮೊದಲ ಮತ್ತು ಏಕಮಾತ್ರ ಮಹಾನಗರ ಪಾಲಿಕೆಯಾಗಿದೆ ಮೈಸೂರು ಮಹಾನಗರ ಪಾಲಿಕೆ.
ಬಂಧುಗಳೇ, ಅದರ ನಂತರ ಸಾಕ್ತಾ ಇರೋದು ಕರಗ ತಪ್ಪಟಂ, ತಮಿಳುನಾಡು ದಕ್ಷಿಣ ವಲಯ ಸಾಂಸ್ಕೃತಿಕ ತಂಡ, ತಮಿಳುನಾಡು ಮೂಲದ ಜಾನಪದ ಕಲೆ.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕದ ನವನಿರ್ಮಾಣಕ್ಕೆ ಗ್ಯಾರಂಟಿ ಸರ್ಕಾರ. ಅಕ್ಟೋಬರ್ ಎರಡು ಗಾಂಧಿ ಜಯಂತಿ. ಇಂದು ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಗಾಂಧೀಜಿಯವರು ಸಾರಿದಂತಹ ನನ್ನ ಜೀವನವೇ ನನ್ನ ಸಂದೇಶ ಹಾಗೂ ಬೆಳಗಾವಿಯಲ್ಲಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆ ನೂರು ವರ್ಷಗಳು ತುಂಬಿವೆ. ಈ ಹಿನ್ನೆಲೆಯಲ್ಲಿ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ. ನೀವಿಲ್ಲಿ ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿಯನ್ನ ಕಾಣ್ತಾ ಇದ್ದೀವಿ. ಶಕ್ತಿ ಯೋಜನೆ ರಾಜ್ಯದಾದ್ಯಂತ ಸಾರಿಗೆ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಒದಗಿಸುವ ಮಹತ್ವದ ಯೋಜನೆ. ರಾಜ್ಯದ ಎಲ್ಲಾ ವಯಸ್ಸಿನ ಮಹಿಳೆಯರು ತಮ್ಮ ಆಧಾರ್ ಕಾರ್ಡ್ ಅಥವಾ ಮತ್ಯಾವುದೇ ಗುರುತಿನ ಚೀಟಿ ತೋರಿಸಿ ಉಚಿತವಾಗಿ ಸಾರಿಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡಬಹುದು. ಇದರಿಂದ ಬಡ ಮತ್ತು ಮಧ್ಯಮ ಕುಟುಂಬಗಳ ಉದ್ಯೋಗಸ್ಥ ಮಹಿಳೆಯರಿಗೆ ಅತ್ಯಂತ ಹೆಚ್ಚು ಅನುಕೂಲವಾಗಿದೆ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ದಾಖಲೆಯನ್ನ ಬರೆದಿದೆ ಶಕ್ತಿ ಯೋಜನೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಮಹಿಳೆಯರಿಗಾಗಿ ನೀಡಿದ ಮಹತ್ವಪೂರ್ಣ ಯೋಜನೆ ಗೃಹಲಕ್ಷ್ಮಿ. ಪ್ರತಿ ತಿಂಗಳು ಸರಾಸರಿ ಪ್ರತಿ ಕುಟುಂಬಕ್ಕೆ ಇನ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್ ನೀಡಲಾಗುತ್ತಿದೆ. ಇದು ಬಡ ಮಧ್ಯಮ ಕುಟುಂಬಗಳಿಗೆ ವಿದ್ಯುತ್ ಬಿಲ್ ಹೊರೆಯನ್ನ ಕಡಿಮೆ ಮಾಡಿದೆ ಗೃಹ ಜ್ಯೋತಿ. ಪದವಿ ಮತ್ತು ಡಿಪ್ಲೊಮಾ ಮುಗಿಸಿದ ನಿರುದ್ಯೋಗ ಯುವಕ ಯುವತಿಯರಿಗೆ ಮೂರು ವರ್ಷಗಳವರೆಗೆ ನೀಡುವ ಆರ್ಥಿಕ ಸಹಾಯಧನ, ನಿರುದ್ಯೋಗಿ ಪದವೀಧರರಿಗೆ ಜೀವನ ಭದ್ರತೆ ನೀಡುತ್ತಿದೆ ಯುವ ನಿಧಿ.
ಕಂಗಿಲು ಕುಣಿತು ಹಾಗೂ ಕರಪಟ ಕುಣಿತ ನಂತರ ಈಗ ಮುಂದಿನ ಸ್ತಬ್ಧ ಚಿತ್ರ ಜಿಲ್ಲಾ ಪಂಚಾಯತ್ ಧಾರವಾಡ.
ಬಂಧುಗಳೇ, ರಾಷ್ಟ್ರಧ್ವಜ ತಯಾರಿಕಾ ಕೇಂದ್ರ ಗದಗ, ಕಲಘಟಗಿ ಬಣ್ಣದ ತೊಟ್ಟಿಲು ಮತ್ತು ನವಲಗುಂದ ಜಮಖಾನ. ಧಾರವಾಡ ಜಿಲ್ಲೆಯ ವಿವಿಧ ಕರಕುಶಲ ಕಲೆಗಳಿಗೆ ತವರು ಜಿಲ್ಲೆಯಾಗಿದ್ದು, ಮುಖ್ಯವಾಗಿ ಗರಗದ ರಾಷ್ಟ್ರಧ್ವಜದ ಅಧಿಕೃತ ತಯಾರಿಕಾ ಕೇಂದ್ರ, ನವಲಗುಂದದ ಪ್ರಸಿದ್ಧ ಜಮಖಾನೆ ಮತ್ತು ಕಲಘಟಗಿಯ ಹೆಸರಾಂತ ತೊಟ್ಟಿಲು ತಯಾರಿಕೆ, ಹೀಗೆ ವಿವಿಧ ಕರಕುಶಲತೆಯನ್ನ ಹಾಗೂ ಕುಶಲಕರ್ಮಿಗಳನ್ನ ಹೊಂದಿರುವ ಜಿಲ್ಲೆಯಾಗಿದೆ. ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ರಾಷ್ಟ್ರಧ್ವಜದ ತಯಾರಿಕೆ ಈ ಕೇಂದ್ರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪಿಂಗಾಳಿ ವೆಂಕಯ್ಯ ಅವರು ವಿನ್ಯಾಸಗೊಳಿಸಿದ್ದು, ಗರಗ ಗ್ರಾಮವು ಭಾರತದ ರಾಷ್ಟ್ರೀಯ ಧ್ವಜ ತಯಾರಿಕೆಯ ಏಕೈಕ ಅಧಿಕೃತ ಕೇಂದ್ರವಾಗಿದೆ. ಅದಾದ ನಂತರ ದಾಲಪಟ ಜಾನಪದ ಕಲಾ ತಂಡವನ್ನು ನೋಡ್ತಾ ಇದೀವಿ. ಶ್ರೀ ಅಡಿವೆಪ್ಪ ಮಾಯಪ್ಪ ಶಿವಳ್ಳಿ ಹಾಗೂ ಶ್ರೀ ಹಿರೇ ಹನುಮಂತಪ್ಪ ಎಸ್ ಹೊಳ್ಳಿ ಅವರ ಜಾನಪದ ತಂಡ.
ಜಾನಪದ ಕಲಾ ತಂಡದ ಹಿಂಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಸ್ತಬ್ಧ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರಿನಲ್ಲಿ ಗಡಿ ಗೋಪುರಗಳಿದ್ದು, ದೊಡ್ಡ ಬಸವಣ್ಣ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು. ನಾಲ್ಕು ದಿಪ್ಪಿ ದಿಕ್ಕಿನಲ್ಲಿಯೂ ಕೂಡ ಗೋಪುರಗಳನ್ನ ಕಟ್ಟಿಸಿ ನಗರದ ಎಲ್ಲೆಯನ್ನ ಗುರುತು ಮಾಡಿದ್ರು ನಾಡಪ್ರಭು ಕೆಂಪೇಗೌಡರು. ಎಲ್ಲ ವರ್ಗದ, ಎಲ್ಲ ಜನಾಂಗದ, ಎಲ್ಲ ಪಂಥದ.